ನಿಮಗೆ
ನಾನು ಹೇಳ್ತೀನಲ್ಲಣ್ಣ, ಕಾಂಗ್ರೆಸ್ ಪಕ್ಷ ಫಾರ್ಟಿ ಪರ್ಸೆಂಟು ಅಂತ ಪಾಪ ಶಿವರಾಮ್ ಹೇಳಿದ್ದಾರೆ.
ಜಾಸ್ತಿ ಅಂತ ಹೇಳಿದ್ರು.
ಹಾಂ
ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಅಂತ ಹೇಳಿದ್ರು. ಮೊದಲೇ ಫಾರ್ಟಿ ಇತ್ತು, ಈಗ ಇನ್ನೂ ಜಾಸ್ತಿ.
ಹಾಂ ಮುಂಚೆ ಫಾರ್ಟಿ ಪರ್ಸೆಂಟ್ ಹೇಳಿ ಅದಕ್ಕಿಂತ ಜಾಸ್ತಿ ಅಂತ ಮತ್ತೆ ಅವರೇ ಹೇಳಿದ್ದಾರೆ. ಆದರೆ ಈ ಕಣ್ಣು ಮುಚ್ಕೊಂಡು ಕೂತಿದ್ದಾರಲ್ಲ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರು ಕೆಂಪಯ್ಯನವರು, Congress agent D K Shivakumar agent, ಅವರೇನು ಮಾಡ್ತಿದ್ದಾರೆ? ಕಾಂಗ್ರೆಸ್ಸಿಗರೇ ಹೇಳ್ತಾ ಇದ್ದಾರೆ ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ತಗೋತಾ ಇದ್ದಾರೆ ಎಮ್ ಎಲ್ ಎಗಳು, ಮಂತ್ರಿಗಳು. ಏನು ಬಿ ಜೆ ಪಿ ಸರ್ಕಾರದ ಮೇಲೆ, ಮಂತ್ರಿಗಳ ಮೇಲೆ ಕೂಗಿದ್ದೇ ಕೂಗಿದ್ದು, ಜನ ನಂಬಿದ್ರು. ಆ ಕೆಂಪಣ್ಣನೂ ಒಂದು ಕಾರಣ ಕಾಂಗ್ರೆಸ್ ಅಧಿಕಾರ ಬರೋಕ್ಕೆ. ಇವತ್ತು ಆ ಕಂಟ್ರಾಕ್ಟರ್ಗಳು ಕಣ್ಣೀರಾಗ್ತಾ ಇದ್ದಾರೆ, ಅವ್ರಿಗೆ ದುಡ್ಡು ಸಿಗ್ತಾ ಇಲ್ಲ. ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಹೋಗೋ ತನಕ ಕೇಳ್ತಾರೆ, ಸರ್ ಎಲ್ಲಿಂದ ಕೊಡೋಣ ನಾವು? ನೀವು ಹೇಳಿದ ಶಿವರಾಮ ಅಷ್ಟೇ ಅಲ್ಲ, ಅನೇಕ ಕಾಂಗ್ರೆಸ್ಸಿಗರು ಇದ್ದಾರೆ ಆ ಥರದಲ್ಲಿ, ಸಾಕಷ್ಟು ಭ್ರಷ್ಟಾಚಾರ ಆಗ್ತಿದೆ ಅಂತ ಹೇಳ್ಕೊಂಡು ಶಿವರಾಮರು ಬಹಿರಂಗವಾಗಿ ಧೈರ್ಯವಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ ಅಷ್ಟೇ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಾನು ಅದಕ್ಕೋ ನೋಡಿ, ನಾನು ಅದಕ್ಕೋಸ್ಕರ ಹೇಳಿದೆ. ಉದಾಹರಣೆಗೆ ಉದಾಹರಣೆ ಶಿವಮೊಗ್ಗ ನಗರದಲ್ಲೇ ವಾಸ ಮಾಡ್ತಿದ್ರಿ ನೀವೆಲ್ಲರೂ ಕೂಡ. ಚುನಾವಣೆ ಮುಗಿದು ಸರ್ಕಾರ ಬಂದು ಏಳು ತಿಂಗಳಾಗಿರ್ಬೋದಾ? ಒಂದೇ ಒಂದು ಬುಟ್ಟಿ, ಒಂದು ಕಿಲೋಮೀಟರ್ ರಸ್ತೆ ಕೇಳಲ್ಲ ನಾನು, ಒಂದು ಬುಟ್ಟಿ ಗುಂಡಿ ಮಣ್ಣಿಗೆ ತುಂಬಿದಾರ? ಬರೀ ಶಿವಮೊಗ್ಗ ಅಲ್ಲ, ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದೀನಿ. ಒಂದೇ ಒಂದು ಬುಟ್ಟಿ ಮಣ್ಣನ್ನು ಎಲ್ಲೂ ಹಾಕಿಲ್ಲ. ಎಲ್ಲ ಕಡೆ ರಸ್ತೆಗಳು ಹಾಳಾಗೋಗಿದೆ. ನಮ್ಮ ಸರ್ಕಾರ ಇದ್ದಾಗ ಏನು ರಸ್ತೆಗಳು ಮಾಡಿದ್ವು, ಅಭಿವೃದ್ಧಿ ನಾವು ಮಾಡಿದ್ವಿ. ಅದು ಬಿಟ್ಟರೆ ಒಂದು ಸ್ಟೇ ಮಾಡಿಬಿಟ್ರು, ಯಾವ ಅಭಿವೃದ್ಧಿ ಕೆಲಸನೂ ಮಾಡಬೇಡಿ, ಯಾವ ಪೇಮೆಂಟು ಮಾಡಬೇಡಿ. ಆ ಸರ್ಕಾರ, ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಾಗಿರೋಂಥ ಕೆಲಸಗಳ ಬಗ್ಗೆ ಇನ್ನೂ ಪೇಮೆಂಟ್ಗಳಾಗಿಲ್ಲ. ಈಗ ಶ್ವೇತಪತ್ರ ಹೊರಡಿಸ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಕ್ಕೆ ನಾನು ನಿಜಕ್ಕೂ ಸಂತೋಷದಿಂದ ಸ್ವಾಗತ ಮಾಡ್ತೀನಿ. ಆದರೆ ಅದೊಂದು ಸುಳ್ಳೆ. ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ, ಒಂಬತ್ತು ವರ್ಷದಿಂದ ಹೇಳ್ಕೊಂತ ಬಂದಿದ್ದಾರೆ, ಜಾತಿ ಜನಗಣತಿ ನಾಳೆ ಬಿಡುಗಡೆ ಮಾಡ್ತೀವಿ, ನಾಡು ಬಿಡುಗಡೆ ಮಾಡ್ತಿದ್ದೀವಿ. ಮೊನ್ನೆ ಮೊನ್ನೆ ನಿಮ್ಮ ಪತ್ರಿಕೆಗಳಲ್ಲೇ ಓದ್ದೆ ನಾನು. ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು, ಅವ್ರೇನು ಹೇಳಿಕೆ ಕೊಟ್ಟರು? ನಮ್ಮ ಹತ್ರ ವರದಿ ರೆಡಿ ಇದೆ, ಮುಖ್ಯಮಂತ್ರಿ ಯಾವತ್ತು ಕೇಳ್ತಾರೋ ಅವತ್ತು ನಾವು ಕೊಡಕ್ಕೆ ತಯಾರು.
ಇವ್ರು ಯಾಕೆ ಅವರಿಗೆ ಟೈಮ್ ಎಕ್ಸ್ಟೆಂಡ್ ಮಾಡಿಕೊಟ್ರು ನೋಡಿ, ಬರೆದಿಟ್ಕೊಳ್ಳಿ. ಲೋಕಸಭೆ ಚುನಾವಣೆ ಆಗೋ ತನಕನೂ ಕೂಡ ಈ ಜಾತಿ ಜನಗಣತಿ ವರದಿಯನ್ನು ಇವರು ಬಿಡುಗಡೆ ಮಾಡೋದಿಲ್ಲ, ಅದನ್ನು ಜಾರಿ ತರೋದಕ್ಕೆ ಚರ್ಚೆಗೂ ಬಿಡಲ್ಲ. ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರ ಪಕ್ಷದಲ್ಲೇ ಲಿಂಗಾಯತರು, ಒಕ್ಕಲಿಗರು, ಹಿಂದುಳಿದವರು, ದಲಿತರು ಅಂತ ಹೊಡೆದು ಛಿದ್ರ ಛಿದ್ರ ಮಾಡಿದ್ದಾರೆ. ಬರೀ ದೇಶ ಛಿದ್ರ ಮಾಡಲಿಲ್ಲ ಅವರು, ಹಿಂದೂಸ್ತಾನ ಪಾಕಿಸ್ತಾನ ಅಂತ ಸಮಾಜವನ್ನು ಛಿದ್ರ ಛಿದ್ರ ಮಾಡಿದ್ರು. ಹಾಗೆ ಛಿದ್ರ ಛಿದ್ರ ಮಾಡೋ ದಿಕ್ಕಿನಲ್ಲಿ ಕಾಂಗ್ರೆಸ್ ಎಕ್ಸ್ಪರ್ಟ್. ಸುಳ್ಳು ಹೇಳೋದ್ರಲ್ಲಿ ನೋಬೆಲ್ ಪ್ರಶಸ್ತಿ ಕೊಡಬೇಕು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಸರ್, ಅವ್ರು ಇದೇ ವೇಳೆ ಕೇಂದ್ರ ಸರ್ಕಾರದಿಂದ ಎಷ್ಟು ಬರಬೇಕಾಗಿತ್ತು, ಎಷ್ಟು ಬರ್ತಾ ಇಲ್ಲ, ಎಷ್ಟು ಅನ್ಯಾಯ ಆಗಿದೆ ಅನ್ನೋದು ಕೂಡ ಹೇಳಿಕೆ ಹೇಳಿದ್ದಾರೆ.
ಹೌದಪ್ಪ, ನಾನು ಅದಕ್ಕೋಸ್ಕರ ಹೇಳಿದೆ, ಆ ಬಿಡುಗಡೆ ಮಾಡೋಂಥದ್ರಲ್ಲಿ ಅದು ಬಿಡುಗಡೆ ಮಾಡೋ ಉತ್ತರನೂ ಕೊಡೋಂಥ ಶಕ್ತಿ ಕೇಂದ್ರ ಸರ್ಕಾರಕ್ಕಿದೆ. ನೀವು ಬಿಡುಗಡೆ ಮಾಡಿದ್ರೆ ನಿಮ್ಮ ಬೆತ್ತಲೆ ಆಗ್ತಾರೆ ಮಾನ್ಯ ಸಿದ್ದರಾಮಯ್ಯನವರು. ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕ ಪರಿಸ್ಥಿತಿಯಿಂದ ಬೆತ್ತಲೆ ಆಗ್ತಾರೆ. ಉಚಿತವಾಗಿ ವಿದ್ಯುತ್ ಕೊಡ್ತೀವಿ. ಎಷ್ಟು ಸರಿ ಘೋಷಣೆ ಮಾಡಿದ್ಮೇಲೆ ಎಷ್ಟು ಸರಿ ವಿದ್ಯುತ್ತಿನ ದರ ಜಾಸ್ತಿ ಮಾಡಿದ್ರಿ? ವಿದ್ಯುತ್ತನ್ನು ಉಚಿತವಾಗಿ ಕೊಡ್ತಾರೆ ಅಂತ ನಂಬಿಕೆ ಮೇಲೆ ಇಡೀ ಕರ್ನಾಟಕ ರಾಜ್ಯದ ರೈತರು ಕಾಂಗ್ರೆಸ್ಸಿಗೆ ವೋಟ್ ಮಾಡಿದ್ರು. ಯಾಕಾರು ನಾವು ಕಾಂಗ್ರೆಸ್ಸಿಗೆ ವೋಟ್ ಮಾಡಿ ಅಧಿಕಾರಕ್ಕೆ ತಂದು ಅಂತ ಅದೇ ರೈತರು ಶಾಪ ಹಾಕ್ತಿದ್ದಾರೆ.